ಸ್ಥಿತಿ ಇರುವಂತಹ ಎಲ್ಲ ಪಾಲಕ ಬಂಧುಗಳೇ, ಎಲ್ಲ ಸಹ ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ ಊರಿನ ಹಿರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಏನಪ್ಪಾ ಅಂತಂದ್ರ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕ್ ಪಂಚಾಯತ್ ಆಲಮೇಲ್ ಈ ಒಂದು ಅಡಿಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆಯ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ಅಂದ್ರೆ ರಾಮನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 7 ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು 7 ಶಾಲೆಗಳಲ್ಲಿ ಖರ್ಚಾದಂತಹ ಅನುದಾನ ಆಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಏನಾದರೂ ಕಾಮಗಾರಿಗಳಾಗಿರ್ಬೋದು, ಇವುಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲು ಒಂದು ಆದೇಶವನ್ನ ಹೊರಡಿಸುತ್ತದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಅಡಿಯಲ್ಲಿ 2022-23ನೇ ಸಾಲಿನಿಂದ ಪ್ರಾರಂಭಿಸಿ 2027-28ನೇ ಸಾಲಿನವರೆಗೂ ಪ್ರತಿ ವರ್ಷ ಅಂದರೆ 20% ಸರ್ಕಾರಿ ಶಾಲೆಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯಗಳು ಮತ್ತು ವಸತಿ ನಿಲಯಗಳು ಸೇರಿ ಯೋಜನೆ ವತಿಯಿಂದ ಅನುಷ್ಠಾನಗೊಂಡಿರುವಂತಹ ಏನು ಕಾಮಗಾರಿಗಳಾಗಿರ್ಬಹುದು, ಚಟುವಟಿಕೆಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರಬಹುದು, ಇವುಗಳನ್ನ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲು ಒಂದು ಶಿಕ್ಷಣ ಮಂತ್ರಾಲಯ ಹೊರಡಿಸುತ್ತದೆ. 2022-23ನೇ ಸಾಲಿನಲ್ಲಿ ಅನುಷ್ಠಾನಗೊಂಡಿರುವಂತಹ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ ಸದರಿ ಅಂದ್ರೆ 2024-25ನೇ ಸಾಲಿನಲ್ಲಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯದಿಂದ ದಿನಾಂಕ 8/7/2024ರಿಂದ ಪ್ರಾರಂಭಿಸಿದೆ. ಈ ಬಗ್ಗೆ ಉಲ್ಲೇಖ 2ರ ಜ್ಞಾಪನ ಪತ್ರದಲ್ಲಿ ಮಾಹಿತಿಯನ್ನ ನೀಡಲಾಗಿ, ಉಲ್ಲೇಖ 1ರಲ್ಲಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯದವರು ನೀಡಿರುವ ನಮೂನೆಗಳನ್ನ ಪ್ರಸ್ತುತ ವರ್ಷ ಸಾಮಾಜಿಕ ಪರಿಶೋಧನೆಗೆ ಕೈಗೊಳ್ಳಲಾಗುವುದೆಂದು 2024-25ನೇ ಸಾಲಿನಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ವ್ಯಾಪ್ತಿಗೆ ಬರುವಂತಹ ವಿಜಯಪುರ ಜಿಲ್ಲಾದ್ಯಂತ 406 ಶಾಲೆಗಳನ್ನ ಒಟ್ಟಾರೆಯಾಗಿ 406 ಶಾಲೆಗಳನ್ನ ಸಾಮಾಜಿಕ ಪರಿಶೋಧನೆಯನ್ನ ಒಳಪಡಿಸಲಾಗಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಇದರಲ್ಲಿ ನಾವುಗಳು ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬರದೇ ಇರುವ ಕಾರಣ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗಿ ಯೋಜನೆಯ ದಾಖಲಾತಿಗಳನ್ನ, ಹಣಕಾಸಿನ ವ್ಯವಹಾರಗಳನ್ನ, ಗಂಡು ಮತ್ತು ಹೆಣ್ಣು ಮಕ್ಕಳ ಶೌಚಾಲಯದ ವ್ಯವಸ್ಥೆಯನ್ನ ಮತ್ತು ಹಾಜರಾತಿಯ ಅಡ್ಡ ಪರಿಶೀಲನೆಯನ್ನ, ಮಕ್ಕಳ ಸಂದರ್ಶನವನ್ನ, ತ್ಯಾಜ್ಯ ನಿರ್ವಹಣೆಯನ್ನ ಇತ್ಯಾದಿ ವಿಷಯಗಳ ಬಗ್ಗೆ ಪರಿಶೀಲನೆ ಮಾಡಲಾಗಿ ಈ ಒಂದು ಸಾಮಾಜಿಕ ಪರಿಶೋಧನೆ ಒಂದರ 3 ದಿನಗಳ ಕಾಲ ಕಂಡುಕೊಂಡಂತಹ ಅಂಶಗಳನ್ನ ನಾನು ಈ ಒಂದು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ. ಈ ಒಂದು ಶಾಲೆಯಲ್ಲಿ ಕಂಡುಕೊಂಡಂತಹ ಅಂಶಗಳು, ಈ ಸದರಿ ಶಾಲೆಯಲ್ಲಿ 5 ಜನ ಶಿಕ್ಷಕರು ಇರ್ತಾರೆ, 3 ಜನ ಅತಿಥಿ ಶಿಕ್ಷಕರು ಇರುತ್ತಾರೆ ಎಂಬ ಮಾಹಿತಿಯನ್ನು ಕೂಡ ಸಹ ಶಿಕ್ಷಕರು ಕೊಟ್ಟಿರುತ್ತಾರೆ. ಪೂರ್ಣಾವಧಿ ಮುಖ್ಯ ಗುರುಗಳ ಹೆಸರು ಶ್ರೀ SB Shirshadkar sir ಅವರು. ವಿಶೇಷ ಅಗತ್ಯಗಳ ಮಕ್ಕಳು ಶ್ರೀ ಪ್ರಶಾಂತ್ ರಾ ಬಡಿಗೇರ್ ಇವರು 3ನೇ ತರಗತಿ ವಿದ್ಯಾರ್ಥಿಯಾಗಿದ್ದು, ಇವರಿಗೆ ಯಾವುದೇ ರೀತಿಯ ಅನುದಾನ ಏನಾದ್ರು ಬಂದಿದೆ ಸರ್?
ಅಂದ್ರೆ 22-23 ಬಂದಿಲ್ಲ ಸರ್. 2022-23ನೇ ಸಾಲಿನಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಯಾವುದೇ ತರಹದ ಅನುದಾನ ಬಂದಿಲ್ಲ ಎಂಬ ಮಾಹಿತಿಯನ್ನು ಕೂಡ ಮುಖ್ಯೋಪಾಧ್ಯಾಯರು ಕೊಟ್ಟಿರುತ್ತಾರೆ. ಶೌಚಾಲಯಕ್ಕೆ ಸಂಬಂಧಿಸಿದಂತೆ ಎರಡು ಶೌಚಾಲಯ ರಿಪೇರಿಯಲ್ಲಿವೆ, ವ್ಯವಸ್ಥಿತವಾಗಿ ಇರುವುದಿಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಹಾಗೂ ನಾವು ಭೌತಿಕ ಪರಿಶೀಲನೆ ಮಾಡಿದಾಗ ಕಂಡು ಬಂದಿರುತ್ತದೆ. ಮತ್ತು ಅವುಗಳಿಗೆ ನೀರಿನ ವ್ಯವಸ್ಥೆ, ಯಾವುದೇ ತರಹದ ನೀರಿನ ವ್ಯವಸ್ಥೆ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ಪ್ರಸ್ತುತ ಮಕ್ಕಳು ಬೋರ್ವೆಲ್ ನೀರನ್ನ ಮಕ್ಕಳು ಪೂರೈಸುತ್ತಿರುವುದು ಕಂಡು ಬಂದಿರುತ್ತದೆ. ಸದರಿ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲದೆ ಇರುವುದು ಕಂಡು ಬಂದಿರುತ್ತದೆ. ಶಾಲೆಗೆ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಿಸಿದಂತೆ ಒಟ್ಟು 8 ಕೊಠಡಿಗಳಲ್ಲಿ 3 ಕೊಠಡಿಗಳಿಗೆ ವಿದ್ಯುತ್ ಸಂಪರ್ಕ ಇದೆ, 5 ಕೊಠಡಿಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದೀವಿ. ಆಟದ ಮೈದಾನಕ್ಕೆ ಸಂಬಂಧಿಸಿದಂತೆ ಇನ್ನೂ ಆಟದ ಮೈದಾನವನ್ನು ಅಭಿವೃದ್ಧಿಪಡಿಸಬೇಕಿದೆ. ಮತ್ತೆ ಗ್ರಂಥಾಲಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದಂತಹ ಕೊಠಡಿ ಇಲ್ಲ, ಇನ್ನೂ ಹೆಚ್ಚಿನ ಪುಸ್ತಕಗಳ ಅವಶ್ಯಕತೆ ಇದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ ಮಕ್ಕಳಿಗೆ ಇನ್ನೂ ಅವಶ್ಯಕತೆ ಇರುವಂತಹ ಒಂದು ಕ್ರೀಡಾ ಸಾಮಗ್ರಿಗಳು ಬೇಕು ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಕಲಿಕಾ ಸಾಮಗ್ರಿಗಳ ಅವಶ್ಯಕತೆ ತುಂಬಾ ಮಕ್ಕಳಿಗೆ ತುಂಬಾ ಅವಶ್ಯಕತೆ ಇದೆ. ಮತ್ತೆ ಡಿಜಿಟಲ್ಗೆ ಸಂಬಂಧಿಸಿದಂತೆ ಪ್ರೊಜೆಕ್ಟರ್ ಈ ಒಂದು ಸದರಿ ಶಾಲೆಯಲ್ಲಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಪ್ರಯೋಗಾಲಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದಂತಹ ಕೊಠಡಿ ಇಲ್ಲ ಮತ್ತು ಪ್ರಯೋಗಾಲಯದ ಸಾಮಗ್ರಿಗಳು ಸದರಿ ಶಾಲೆಯಲ್ಲಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಸಹ ಶಿಕ್ಷಕರು ಕೊಟ್ಟಿರುತ್ತಾರೆ. ವಿಜ್ಞಾನ ಮತ್ತು ಗಣಿತ ಕಿಟ್ಗಳಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ಗಣಿತ ಕಿಟ್ಗಳು ಇದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಘನತ್ಯಾಜ್ಯ ವಿಲೇವಾರಿಯನ್ನು ವ್ಯವಸ್ಥಿತವಾಗಿ ಘನತ್ಯಾಜ್ಯ ವಿಲೇವಾರಿಯನ್ನ ಮಾಡಲಾಗ್ತೈತಿ ಎಂಬ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದೀವಿ. ಮತ್ತೆ
ಪ್ರಾಜೆಕ್ಟರ್ ಇದೆ ಸರ್, ನಿಮ್ಮ ಹತ್ರ ಮೊನ್ನೆ ಒಂದು
ಸರ್, ಲಾಸ್ಟ್
ಪ್ರಾಜೆಕ್ಟರ್
LED TV projector
ಹಾಂ.
sir last ಕೇಳ್ತೀನಿ. SDMC ಅವರಿಗೆ ಸಂಬಂಧಿಸಿದಂತೆ ಯಾರು SDMCಯ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಯಾವ ಈ ಒಂದು ಸಭೆಯಲ್ಲಿ ಹಾಜರಾಗಿರುವುದಿಲ್ಲ ಸರ್. ಅದು ಲಾಸ್ಟ್ ಯಾಕೆ ಬಂದಿತ್ತು? ಮತ್ತೆ ಈ ಒಂದು ಸದರಿ ಶಾಲೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು 2 ಬಾರಿ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಕ್ಷೇತ್ರ ಸಮನ್ವಯಾಧಿಕಾರಿಗಳು 4 ಬಾರಿ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. CRP ರವರು 8 ಬಾರಿ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಯಲ್ಲಿ ನಾವು ಅಂದ್ರೆ 1/4/2025ಕ್ಕೆ ನಾವು ಭೇಟಿ ನೀಡಿದಾಗ ಹಾಜರಾತಿ 76 ಮಕ್ಕಳ ಹಾಜರಾತಿ ಇದ್ದು, ಒಟ್ಟು ದಾಖಲಾತಿ 216 ದಾಖಲಾತಿ ಇರುತ್ತದೆ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದೀವಿ. ಇಷ್ಟಂತೂ ಹಣಕಾಸಿ ಅಂದ್ರೆ ಹಣಕಾಸಿ 2022-23ನೇ ಸಾಲಿಗೆ ಸಂಬಂಧಿಸಿದಂತೆ ದಾಖಲಾತಿಗಳು ಅಂದ್ರೆ ಬಿಲ್ ವೋಚರ್ಸ್ ಆಗಿರ್ಬೋದು, ಕ್ಯಾಶ್ ಬುಕ್ ಆಗಿರ್ಬೋದು, ಇನ್ನೂ ರೆಡಿ ಮಾಡ್ತೀನಿ ಅಂತ HM ಅವರು ಹೇಳಿದ್ದಾರೆ. ಅದಕ್ಕಾಗಿ ಮುಂದಿನ ಕ್ರಮಕ್ಕೆ ನಮ್ಮ TPM ಅವರಿಗೆ ನಾವು ತಿಳಿಸಿದ್ದೀವಿ. ಅದಕ್ಕೆ ಮುಂದಿನ ಸಂಬಂಧಪಟ್ಟಂತಹ ಒಂದು ಇಲಾಖೆಗೆ ಕಳಿಸ್ತೀವಿ ಅಂತ ಮಾತು ಅಂತ ಹೇಳಿ ಇಲ್ಲಿಗೆ ಈ ವರದಿಯನ್ನ ಅಹವಾಲುಗಳಿದ್ರೆ ಈ ಒಂದು ಸಭೆ ಮುಂದೆ ಮಂಡಿಸಿ, ಅದನ್ನು ನಾವು ವರದಿ ರೂಪದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ನಿಮ್ಮ ಶಿಕ್ಷಣ ಇಲಾಖೆಗೆ ಕಳಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ವ್ಯಕ್ತಿಯಲ್ಲಿ ಒಂದು ಸ್ವಲ್ಪ ಚರ್ಚೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಆಲ್ರೆಡಿ ಎಲ್ಲರಿಗೂ ಗೊತ್ತೈತಿ, ಯಾಕಂದ್ರೆ ಕೆಲವು ಬಹಳ ಒಂದಲ್ಲ ಎರಡಲ್ಲ ನೂರೆಂಟು ಸಮಸ್ಯೆ ಅದಾವ. ಆ ಸಮಸ್ಯೆ ಕುರಿತು ಎಲ್ಲ ಪಾಲಕರು ಕೂಡ ಮತ್ತು ಬಂದಂತ ವ್ಯಕ್ತಿಗಳು ಕೂಡ ಚರ್ಚೆನಾಗಿದೆ. ಅದರ ಬಗ್ಗೆ ಇನ್ನು ಉಳಿದ ನಮ್ಮ ಮುಖ್ಯ ಗುರುಗಳ ಒಂದು ಬಗ್ಗೆ ಚರ್ಚೆ ಮಾಡಬೇಕು ಪಾಲಕರಲ್ಲಿ ಅವರ ವಿನಂತಿ ಕೇಳಿಕೊಳ್ಳುತ್ತೇನೆ.
ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಸಭೆಯನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಶಾಲೆಯ ವತಿಯಿಂದ ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ಹಲೋ, ಹಾಂ ರೀ.
ಅದೇ ತೆರನಾಗಿ
ಹಾಂ, ಹೇಳಿ ಸರ್.
ಊರಿನ ಈ ಸಭೆಗೆ ಈ ಊರಿನ
ಏನು ಸರ್?
ಪಾಲಕರು ಹಾಗೂ SDMC
ಎದ್ರದ್ದು ಸರ್?
ಸದಸ್ಯರು ಒಂದು
ಅದೇ ಸರ್, ಇವಾಗ ಈಗ ಕರೆಂಟ್ ಇಲ್ಲಲ್ಲ ಸರ್.
ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೂ ಸಹ ನನ್ನ
ಚಲೋ ಮಾಡಿ ಹೋಗ್ತೀರಿ ಸರ್.
ಹಾಗೆಯೇ ನಮ್ಮ ಶಾಲೆಯ.